ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ನನಗೆ ಅಂತ ಮೂರು ಲೋಕಗಳಲ್ಲೂ ಯಾವುದೇ ಕರ್ಮ ಇಲ್ಲ, ಅದರ ಅಗತ್ಯವೂ ಇಲ್ಲ, ಹಿಂದೂ ಇಲ್ಲ, ಈಗಲೂ ಇಲ್ಲ, ಮುಂದೂ ಇಲ್ಲ. ಆದರೂ ಕೂಡ ನಾನು ಸದಾಕಾಲ ಕರ್ಮದಲ್ಲಿ ತೊಡಗಿರ್ತೀನಿ ಅಂತ ಹೇಳಿದ. ಅದಕ್ಕೊಂದು ಉದಾಹರಣೆನೂ ನಾನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟೆ. ಕಂಸನನ್ನು ಸಂಹರಿಸಿದ ನಂತರ ಅನೇಕ ಯುದ್ಧಗಳನ್ನು ಮಾಡಿಯೂ ಕೂಡ ತಾನು ರಾಜ್ಯವನ್ನು ಆಳಲಿಲ್ಲ. ಆ ಕರ್ಮವನ್ನು ಮಾಡಿದ ಫಲ ಬೇರೆಯವರಿಗೆ ಕೊಟ್ಟ, ಬೇರೆಯವರನ್ನು ರಾಜನನ್ನಾಗಿ ಮಾಡಿದ. ಆ ರೀತಿ ಕರ್ಮವನ್ನು ನಾನು ಸದಾಕಾಲ ಮಾಡ್ತಾ ಇರ್ತೇನೆ ಅಂತ ಹೇಳಿದ. ಮತ್ತೆ ಮುಂದುವರೆದು ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ, ಯದಿ ಹ್ಯಕಂ ನ ವರ್ತೇಯಂ ಚಾತು ಕರ್ಮಣ್ಯತಂದ್ರಿತಃ ಮಮ ವರ್ತಮಾನುವರ್ತಂತೆ ಮನುಷ್ಯ ಪಾರ್ಥ ಸರ್ವಶಃ. ಹೇ ಪಾರ್ಥ, ನಾನೇನಾದರೂ ಅಜಾಗರೂಕನಾಗಿ ಏನಾದರೂ ಯಾವುದೇ ಒಂದು ಕರ್ಮವನ್ನು ಮಾಡದೆ ಇದ್ದರೆ, ಅದರಲ್ಲಿ ನಿರತನಾಗದೇ ಇದ್ದರೆ ಮನುಷ್ಯರೆಲ್ಲರೂ ಕೂಡ ಇದನ್ನೇ ಅನುಸರಿಸ್ತಾರೆ. ಇದೇ ವಿಧವನ್ನೇ ಮಾಡಿ ನನ್ನನ್ನೇ ಅನುಸರಿಸಿ ಕರ್ಮವನ್ನು ಮಾಡೋದನ್ನು ಬಿಟ್ಟುಬಿಡ್ತಾರೆ ಅಂತ ತನ್ನದೇ ಆದ ಉದಾಹರಣೆಯನ್ನು ಹೇಳ್ತಾ ಇದ್ದಾನೆ. ತನ್ನ ಕರ್ಮವನ್ನು ಮಾಡದೆ ಬಿಟ್ಟಾಗ ಇತರರೂ ಕೂಡ ನನ್ನನ್ನೇ ಅನುಸರಿಸ್ತಾರೆ. ಶ್ರೀಕೃಷ್ಣನೇ ಮಾಡ್ತಾ ಇಲ್ಲ, ನಿಗದಿತವಾದ ಕೆಲವು ಕರ್ಮಗಳನ್ನು ನಾವ್ಯಾಕೆ ಮಾಡಬೇಕು ಅಂತ ಕೈ ಬಿಟ್ಬಿಡ್ತಾರೆ. ಅದಕ್ಕಾಗಿ ಕೆಲವರಿಗೆ, ದೊಡ್ಡವರಿಗೆ ಅಂತ ಕೆಲವು ಕರ್ಮಗಳು ಇರ್ತವೆ. ಅವನ್ನ ಅವರಿಗಲ್ಲದೆ ಇದ್ದರೂ ಕಿರಿಯರಿಗೋಸ್ಕರನಾದರೂ ಆ ಕರ್ಮಗಳನ್ನು ಅವರು ಮಾಡಲೇಬೇಕು. ಆದ್ದರಿಂದ ಶ್ರೀಕೃಷ್ಣನು ಕೂಡ ಸದಾಕಾಲ ಕರ್ಮಗಳಲ್ಲಿ ತೊಡಗಿರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು, ಉತ್ಸಿದೇಯುರಿಮೇ ಲೋಕಾಃ ನ ಕುರ್ಯಾಂ ಕರ್ಮ ಚೇದಹಂ ಸಂಕರಸ್ಯ ಚ ಕರ್ತಾಸ್ಯಾಂ ಉಪಹನ್ಯಾಮಿಮಾ ಪ್ರಜಾಃ ಅಂತ ಹೇಳ್ದ. ಅಂದರೆ ನಾನು ಕರ್ಮವನ್ನು ಮಾಡದೇ ಇದ್ದರೆ ಈ ಲೋಕ ನಾಶವಾಗತ್ತೆ, ವರ್ಣಸಂಕರಕ್ಕೂ ಕೂಡ ನಾನೇ ಕಾರಣನಾಗ್ಬಿಡ್ತೀನಿ, ಆದ್ದರಿಂದ ಜನಗಳಿಗೆ ದುರ್ಗತಿ ಉಂಟಾಗುತ್ತೆ, ಅದಕ್ಕೂ ನಾನೇ ಕಾರಣನಾಗ್ತೀನಿ, ಹಾಗಾಗಿ ನಾನು ಕರ್ಮವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಶ್ರೀಕೃಷ್ಣ ತನ್ನ ಯಾವುದೇ ಒಂದು ಕೆಲಸಕ್ಕೆ ಮುಂದಾಳು ಅಂತ ಒಬ್ರು ಇರ್ತಾರಲ್ಲ, ಆ ಮುಂದಾಳು ತನ್ನ ಕರ್ಮವನ್ನು ಮಾಡದೇ ಇದ್ದರೆ ಅವಾಗ ಅವರನ್ನು ಅನುಸರಿಸ್ತಕ್ಕಂಥವರು ಕೂಡ ಕರ್ಮಗಳನ್ನು ಬಿಟ್ಬಿಡ್ತಾರೆ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ವರ್ಣಸಂಕರಕ್ಕೂ ಕೂಡ ನಾನೇ ಕಾರಣನಾಗ್ತೀನಿ. ವರ್ಣಸಂಕರ ಅಂದರೆ ಏನು? ಚಾತುರ್ವರ್ಣಗಳನ್ನು ಪರಮಾತ್ಮ ಸೃಷ್ಟಿ ಮಾಡಿದ್ದ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅವರು ತಮ್ಮ ಕರ್ಮವನ್ನು ಬಿಟ್ಟು ಬೇರೆ ಕರ್ಮವನ್ನು ಮಾಡಿದರೆ, ಒಂದು ವರ್ಣದವರು ಇನ್ನೊಂದು ವರ್ಣದವರ ಕೆಲಸಕ್ಕೆ ಕೈ ಹಾಕಿದರೆ ಅದರಿಂದ ಸಮಾಜದಲ್ಲಿ ತೊಂದರೆ ಆಗುತ್ತೆ, ನಾನಾ ರೀತಿಯ ಗೊಂದಲಗಳುಂಟಾಗುತ್ತೆ, ಅವೆಲ್ಲವಕ್ಕೂ ಕೂಡ ನಾನೇ ಕಾರಣನಾಗ್ತೀನಿ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಈ ವರ್ಣಸಂಕರ ಆಗುವಂಥದ್ದು, ಒಬ್ಬರು ಇನ್ನೊಬ್ಬರ ಕೆಲಸಕ್ಕೆ ಕೈ ಹಾಕುವಂಥದ್ದು, ಕರ್ಮಭ್ರಷ್ಟರಾಗಿ ಪಾಪಕ್ಕೆ ಗುರಿಯಾಗುವಂಥದ್ದು, ಇವೆಲ್ಲ ಆಗ್ತವೆ. ಆದ್ದರಿಂದ ಅವರವರ ಪಾಲಿನ ಕರ್ಮವನ್ನು ಅವರು ಮಾಡಲೇಬೇಕು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.